ನಂಜನಗೂಡಿನಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ವಿರೋಧ ವಿಧಾನಸಭೆ ಪಕ್ಷದ ನಾಯಕರಾದಂಥ ಅಶೋಕ್ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು, ಸರ್ಕಾರ ಸತ್ಯ ಹೆಣ, ಸರ್ಕಾರ ಸತ್ತ ಹೆಣ, ಅದನ್ನ ಹೊರಗೆ ಎಳೆಯಿರಿ, ಯಾರೇ ಎಳೆಯಲಿ, ಡಿ ಕೆ ಶಿವಕುಮಾರ್ ಆಗಲಿ ಅಥವಾ ಸಿದ್ದರಾಮಯ್ಯ ಆಗಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದ ಮುಂದೆ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ ಅಶೋಕ್, ಚುನಾವಣೆಗಳನ್ನ ಮುಂದೂಡುತ್ತಿರುವ ಸರ್ಕಾರದ ನಡೆಯನ್ನ ತೀವ್ರವಾಗಿ ಖಂಡಿಸಿದರು. ಯಾರ ಮಾತು ಕೇಳಿಕೊಂಡು ಚುನಾವಣೆಯನ್ನ ಮುಂದೂಡುತ್ತಿದ್ದೀರಿ? ಶಾಸಕರು ಮತ್ತು ಸಂಸದರ ಮಾತಿಗೆ ಮಣಿದು ಚುನಾವಣೆ ಮಾಡುವುದಲ್ಲ, ಚುನಾವಣಾ ನಿಯಮಗಳ ಪ್ರಕಾರ ಚುನಾವಣೆ ನಡೆಸಬೇಕು ಎಂದು ಅವರು ಹೇಳಿದರು. ಚುನಾವಣಾ ವಿಚಾರದಲ್ಲಿ ಲಂಚ ವಹಿವಾಟು ನಡೆಯುತ್ತಿದೆ ಎಂದು ಆರೋಪಿಸಿದ ಆರ್ ಅಶೋಕ್, ಈ ರೀತಿ ನಡೆಯಬಾರದು, ಚುನಾವಣೆಗಳನ್ನು ತಕ್ಷಣವೇ ನಡೆಸಬೇಕು ಎಂದು ತಹಶೀಲ್ದಾರ್ ಅವರಿಗೆ ಸೂಚಿಸಿದರು. ಚುನಾವಣೆಗಳನ್ನು ಮುಂದೂಡಲು ಪ್ರಯತ್ನಿಸುತ್ತಿರುವುದು ದುರದೃಷ್ಟಕರ ಎಂದು ಅವರು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತನಾಡಿದ ಆರ್ ಅಶೋಕ್, ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ನೀಡಲು ಸೂಚಿಸಿದೆ ಎಂದು ಹೇಳಿದರು. ಸಿದ್ದರಾಮಯ್ಯನವರು ರಾಜೀನಾಮೆ ಸಿದ್ದರಾಮಯ್ಯನವರ ರಾಜೀನಾಮೆ ಸಿದ್ಧವಾಗಿದೆ, ನಿಮಗೆ ಗೊತ್ತಿಲ್ಲವೇ? ಅವರ ಕತೆ ಮುಗಿದ ಅಧ್ಯಾಯ ಎಂದು ಅವರು ವ್ಯಂಗ್ಯವಾಡಿದರು. ವಿಪಕ್ಷ ನಾಯಕನ ಈ ಹೇಳಿಕೆಗಳು ರಾಜಕೀಯ ವಲಯದಲ್ಲಿ ಸಂಚಲನ ಮೂಡಿಸಿದೆ.
ಸತ್ತೋಗಿರೋ ಹೆಣ ಇವತ್ತು ಕ್ರಾಂತಿ ಆಯ್ತಲ್ಲ, ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಆಗು ಅಂತ ಹೇಳಿ ಡೆಲ್ಲಿಯವರ ಹೋಗಿ ಹೈಕಮಾಂಡ್ ಹೇಳಿದ್ದಾರೆ. ರೆಡಿ ಆಗ್ತಾ ಇದೆ ಸಿದ್ದರಾಮಯ್ಯ, ನಿಮ್ಗೆ ಗೊತ್ತಿಲ್ಲ ಇನ್ನ ರೆಡಿ ಆಗುವಂತ.
ಸರ್ ಗೊತ್ತು, ನಿಮ್ಮ ಬಾಯಲ್ಲಿ ಕೇಳೋಣ ಅಂತ.
ಹಾ, ರೆಡಿ ಆಗವ್ರೆ, ಮುಗೀತು ಅವ್ರ ಕತೆ. ಇನ್ನ ಇನ್ನ ನಾನು ಹೇಳಿದ್ ನಿಜ ಆಯ್ತಲ್ಲ, ನಾನು ಹೇಳಿದ್ದೆ ಸತ್ಯ ಆಯ್ತು. ಅವ್ರು ಹೇಳಿದ್ರು ಜಾ ಜ್ಯೋತಿಷ್ಯನ ಅಂತ, ನಾನು ಹೇಳಿದ್ದೆ ಸತ್ಯ ಆಯ್ತು. ನವೆಂಬರಲ್ಲಿ ಚೇಂಜ್, ಯಾರನ್ನ ಹಾಕೊಂಡ್ಲಿ, ಹೆಣ ಹೊರಕ್ಕೆ ಯಾವನ ಹಿಂದೆ ಆದ್ರೇನು ಮುಂದೆ ಆದ್ರೇನು, ಸತ್ತೋಗಿರೋ ಹೆಣ ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಸತ್ತೋಗಿರೋ ಹೆಣ ಇದ್ದಂಗೆ.
ನಾರಾಯಣ ಸ್ವಾಮಿ ಅವರು ಇವತ್ತು ಗುಂಡ್ಲುಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಲ್ಲಿ ನಮ್ಮ ಮಾಜಿ ಶಾಸಕರಾದ ನಿರಂಜನ್. ನಿನ್ನೆ ರಾತ್ರಿ ಅವ್ರು ಬರ್ತಿದ್ದಾರೆ ಅಂತ ವಿಚಾರ ಗೊತ್ತಾದಾಗ ನಾನು ಅವ್ರಿಗೆ ಮಾತಾಡಿ ಅವ್ರ ಕೆಲವು ವಿಷಯಗಳನ್ನೆಲ್ಲ ನಾನು ತಿಳಿಸ್ದೆ ಅವ್ರಿಗೆ. ಇಲ್ಲಿ ಏನಾಗ್ತಿದೆ, ನಂಜನಗೂಡಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನೆಲ್ಲ ಅದೇ ಟೈಮ್ಗೆ ನಿಗದಿಯಾಗಂತ ಟೈಮಲ್ಲೆಲ್ಲ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ.
ಇಲ್ಲ ಸರ್,
ಈಗ
ಅಲ್ಲ, ಇದು ಡಿ ಎಸ್ ಆರ್ ಮತ್ತೆ ಇವರು ದಂಡಾಧಿಕಾರಿಗಳು ಎರಡಿಗೂ
ಇದೊಂದ್ಸಾರಿ ನೋಟಿಸ್ ಇಶ್ಯೂ ಆಗಿರೋದು. ನೋಟಿಸ್ ಇಶ್ಯೂ ಆದ್ಮೇಲೆ ಫ್ರೆಶ್ ನೋಟಿಸ್ ನೀವು ಸೆವೆನ್ ಡೇಸ್ ಕೊಡ್ಬೇಕಾಗಿಲ್ಲ.
ಕ್ರಾಂತಿ ಆಯ್ತಲ್ಲ, ಸಿದ್ದರಾಮಯ್ಯ ರಾಜೀನಾಮೆಗೆ ರೆಡಿ ಆಗು ಅಂತ ಹೇಳಿ ಡೆಲ್ಲಿಯವರ ಹೋಗಿ ಹೈಕಮಾಂಡ್ ಹೇಳಿದ್ದಾರೆ. ರೆಡಿ ಆಗ್ತಾ ಇದೆ ಸಿದ್ದರಾಮಯ್ಯ, ನಿಮ್ಗೆ ಗೊತ್ತಿಲ್ಲ ಇನ್ನ ರೆಡಿ ಆಗುವಂತ.
ಸರ್ ಗೊತ್ತು, ನಿಮ್ಮ ಬಾಯಲ್ಲಿ ಕೇಳೋಣ ಅಂತ.
ಹಾ, ರೆಡಿ ಆಗವ್ರೆ.